ಎಷ್ಟನೇ ಕ್ಲಾಸು?
UK.
ನಿಮ್ ಕೈಲೇ ಆಕ್ಟಿಂಗ್ ಮಾಡಿಸ್ತಾ ಇದ್ದೀನಿ, ನೀವು ಸ್ಟೈಲಾಗಿ ನಡ್ಕೊಂಡ್ಬಿಟ್ಟು ಅವ್ರಿಗೆ ಪ್ರಪೋಸ್ ಮಾಡ್ಬೇಕು. ಮಾಡ್ತೀರಲ್ವಾ? ಏ ರೆಡಿ ರೆಡಿ ರೆಡಿ. ಸ್ಟೈಲ್ ಹೆಂಗ್ ನಡಿಬೇಕು, ಸ್ಟೈಲ್.
ಮತ್ತೆ ಈಗ gilli nata ಬಂದಿದ್ದಾನ್ರಿ, ಅವ್ನಿಗೆ ಭಾನುವಾರ ಲಾಸ್ಟ್ ಆಗ್ತಾನೆ, ನಾಳೆ ಲಾಸ್ಟ್ ಆಗ್ತಾನ ಅವನು, ನಾಳೆ ಲಾಸ್ಟ್ gilli nata. ಮುಂದೆ ನಮ್ಮ ನಾಟಕ ಕಂಟಿನ್ಯೂ ಇರ್ತೈತಿ. ನಾವು ಶ್ರೀ ಗುರು Tontadarya natya sanga mandalagiri company ಮಾಲಕರು. ದಯವಿಟ್ಟು ಬಂದು ಒಂದು 30 ಮಂದಿ ಕಲಾವಿದರಿಗೆ ಒಂದು ಹೊಟ್ಟೆ ಅನ್ನಕ್ಕೆ ದಾರಿ ಮಾಡಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತೇನೆ. ನಮಸ್ಕಾರ.
ಕರ್ನಾಟಕದ ಮೂಲೆ ಮೂಲೆಯಿಂದ ಬಾದಾಮಿ ಜಾತ್ರೆಗೆ ಆಗಮಿಸಿದಂಥ ಕಲಾಭಿಮಾನಿಗಳಲ್ಲಿ ಶ್ರೀ ಗುರು Tontadarya natya sanga mandalagiri ಸಂಘದ ಮಾಲೀಕರು ಹಾಗೂ ಕಲಾವಿದರ ವತಿಯಿಂದ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಕಲಾಭಿಮಾನಿಗಳೇ, ನೀವು ಇಷ್ಟೋ ತನಕ ಯಾರಿಗೋಸ್ಕರ ಕಾಯ್ತಾ ಇದ್ರು, ಯಾರಿಗೋಸ್ಕರ ಅಪೇಕ್ಷೆ ಪಡ್ತಾ ಇದ್ರು, ಈ ಇವತ್ತಿನ ನಾಟಕದ ಕೇಂದ್ರ ಬಿಂದು ಆದಂಥ ಕಾಮಿಡಿ ಕಿಲಾಡಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂಥ, DKDಯಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂಥ, ಇನ್ನೂ ಹಲವಾರು ರಿಯಾಲಿಟಿ ಶೋಗಳಲ್ಲಿ ಅಭಿನಯಿಸಿ ಸೈ ಎನಿಸ್ಕೊಂಡಿರುವಂಥ ಕಾಮಿಡಿ ಖಿಲಾಡಿ ಎಂದೇ ಹೆಸರು ಪಡೆದಿರುವಂಥ, ಇವರು ಎಲ್ಲೇ ಹೋದರೂ ನಗುವಿನ ಮಳೆಯನ್ನೇ ಸುರಿಸುವಂಥ ಕಿಲಾಡಿ ಅಂತ gilli nata ಎಂದೇ ಫೇಮಸ್ ಆಗಿರುವಂಥ ನಟರಾಜ್ ಅವರು ಈಗ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ದಯವಿಟ್ಟು ಚಪ್ಪಾಳೆ ಮೂಲಕ ಅವರನ್ನು ಸ್ವಾಗತಿಸಬಹುದು.
ಹಾ, ಏನ್ ಜನ ಏನ್ ಜನ, ಇದಕ್ಕೆಲ್ಲ ಹೇಳೋದು ಅಲ್ಲ. ಬರೀ ಗಂಡು ಮಕ್ಳು ಅಲ್ಲ, ಹೆಣ್ಮಕ್ಳಿಲ್ವಾ? ನೀನ್ ಹೆಣ್ಮಕ್ಳಾ? ಮತ್ತೆ ಯಾಕೆ ಕೈ ಎತ್ತ ಇದೆಯಾ? ಗಗನ, ಏ ಯಾರು ಗಗನ? ಅವಾಗಿಂದ ಗಗನ ಗಗನ ಅಂತ ಕರೀತಾನ ಅವನು. ನಿಜವಾಗ್ಲೂ ಇದಕ್ಕೆ ಹೇಳೋದು, ನಾನು ಉತ್ತರ ಕರ್ನಾಟಕ ಬಂದ್ರೆ ಒಂದು ಡೈಲಾಗ್ ಯಾವಾಗ್ಲೂ ಹೇಳ್ತಾ ಇದ್ದೀನಿ, ಟಕರ ಟಕರ ಟಮ್ಟೇಟ್, ಉತ್ತರ ಕರ್ನಾಟಕ ಜನ ಯಾವತ್ತಿದ್ರು ಅಲ್ಟಿಮೇಟ್. ತುಂಬಾ ಖುಷಿ ಆಯ್ತು. ಆದ್ರೆ ಒಂದ್ ಬೇಜಾರ ಏನಾಯ್ತು ಅಂದ್ರೆ, ಹೆಣ್ಮಕ್ಳು ಸೌಂಡೇ ಮಾಡಲ್ಲ ಎಲ್ಲೋದ್ರು, ಗಂಡು ಮಕ್ಳು ಮಾತ್ರ ಸೌಂಡ್ ಮಾಡ್ತಾರೆ. ಈಗ ಒಂದ್ ಸುಮ್ನೆ ಒಂದ್ ಎಕ್ಸಾಂಪಲ್, ಒಂದ್ ಟೆಸ್ಟ್ ಮಾಡುವ, ಹೆಣ್ಮಕ್ಳು ಜಾಸ್ತಿ ಸೌಂಡ್ ಮಾಡ್ತಾರ, ಗಂಡ್ ಮಕ್ಳು ಜಾಸ್ತಿ ಸೌಂಡ್ ಮಾಡ್ತಾರ ಅಂತ. ಹೆಣ್ಮಕ್ಳು ಎಲ್ಲಿದ್ದಾರೆ? ಹೆಣ್ಮಕ್ಳು, ಗಂಡು ಮಕ್ಳು ನೋಡಿ, ಇದೇ ಗಂಡು ಮಕ್ಳು ಸೌಂಡ್ ಅಂದ್ರೆ. ಅಲ್ಲ ನನ್ಗೆ ಲವ್ ಮಗ, ಗಂಡು ಮಕ್ಳು ಅಂದ್ರು ಸೌಂಡ್ ಮಾಡ್ತಾರೆ, ಹೆಣ್ಣು ಮಕ್ಳು ಅಂದ್ರು ಸೌಂಡ್ ಮಾಡ್ತಾರೆ. ಗಂಡು ಹೆಣ್ಣ ನೀನು ಬಾಯ್ಲೆ, ಅವ್ನು ಸ್ಟೇಜ್ ಮೇಲೆ ಕಳ್ಸಿ ಅವನ ಫಸ್ಟ್, ಅವ್ನು ಕಳ್ಸಿ ಅವನ್ನ ವಾಲೆಯಲ್ಲಿ. ಅಯ್ಯ ಬಂದ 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 ಬಂದ, ಬಾಯ್ಲೆ ಬಾ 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 ಬಾ. ಏನ್ ನಿನ್ನ ಹೆಸರು?
Ushanka.
ಆ
Rushank.
ಏನ ನಿನ್ನ ಹೆಸರೇನು?
Rushank.
ಯಾವ ಬೈತವನ ಏನು ಒಂದು ಅರ್ಥ ಆಗ್ತಾರಲ್ಲ. ನಂಗೆ ಬೈತಾ ಇದೀಯಾ? ಎಷ್ಟನೇ ಕ್ಲಾಸು?
UKG.
ಯಾವ ಎಷ್ಟು ಕೆಜಿ?
UKG.
ಎಷ್ಟನೇ ಕ್ಲಾಸು?
UKG.
ಎಷ್ಟು ವರ್ಷದಿಂದ? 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 ಎಷ್ಟನೇ ಕ್ಲಾಸು? ಎಷ್ಟನೇ ಕ್ಲಾಸು?
UKG.
ಎಷ್ಟು ವರ್ಷದಿಂದ? ಇವನ್ ಯಾರೋ ನೋವೇ ಅನ್ಸುತ್ತೆ ನೀನ್ ಹೇಳಂಗೆ. ಸರಿ ಆಯ್ತು, ದೊಡ್ಡವನಾದ್ಮೇಲೆ ಏನಾಗ್ಬೇಕು ಅಂತ ಇದೀಯ? ಎಷ್ಟನೇ ಕ್ಲಾಸು? ಎಷ್ಟನೇ ಕ್ಲಾಸ್ ಹೇಳು? ಎಷ್ಟನೇ ಕ್ಲಾಸು? ನಿನ್ನ ಹೆಸರೇನಾಯ್ತು? ನಿನ್ನ ಹೆಸರೇನು? ಅಯ್ಯೋ ಇಲ್ಲೋ, ನಿನ್ನ ಹೆಸರೇನು? ಅಯ್ಯೋ, ನಿನ್ನ ಹೆಸರೇನು? ನಿನ್ನ ಹೆಸರು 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 ಬೆಟ್ಟಪ್ಪ. ಹೋಗು, ಅವನ್ ಕಳ್ಸಿ ಅವನು ಫಸ್ಟ್. ಏನ್ ನಾನು ಅದಕ್ಕೆ ನನ್ಗೆ ಬೇಜಾರಾಗೋದೆ ಅಪ್ಪ. ಉತ್ತರ ಕರ್ನಾಟಕದಲ್ಲಿ ಎಂತೆಂತ ಪ್ರತಿಭೆಗಳವ್ರೆ, ಎಂತೆಂತ ಕಲಾವಿದ್ರವ್ರೆ. ಎಲ್ಲಿ? ಏ ನೀನು, ಏ ನೀನ್ ಬಾಲ ಬರ್ತಾನ ಅವನು? ಆ ಏ ಬರ್ತಾನ ಬರ್ತಾನ ಬರ್ತಾನ, ಪಕ್ಕ ಬರ್ತಾನ ಅವನು. ಅವನು ಕರೆಕ್ಟ್ ಆಗ ಅವನೇ. ಏನು ಬಾ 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 ಬಾ. ನಿನ್ನ ಹೆಸರೇನು? ಇಲ್ಲ, ನಿನ್ನ ಹೆಸರೇನು? ಆ
Vittal.
Vittal. ನಿನ್ನ ಹೆಸರೇನಪ್ಪ? ಜೋರಾಗಿ ಹೇಳು, ಜೋರಾಗಿ ಜೋರಾಗಿ.
Vittal. Vittal.
ಹಾ, ಇದು ಸೂಪರ್. ಎಷ್ಟನೇ ಕ್ಲಾಸು?
LKG class.
ನೀನು LKGಯಾ? ಎಷ್ಟು ವರ್ಷದಿಂದ?
3
ಆ
1.
ಒಂದು. ಸರಿ ಆಯ್ತು. ಅಯ್ಯೋ ಏನೋಪ್ಪ. ಸರಿ ಆಯ್ತು, ಯಾಕೆ ಓದ್ತಾ ಇದೀಯಾ?
ಇವನು ಡಲ್ಲು. ನಮ್ಮ ಉತ್ತರ ಕರ್ನಾಟಕದವ್ರು ಹೆಂಗಿರ್ಬೇಕು, ತುಂಬಾ ಫಾಸ್ಟ್ ಆಗಿರ್ಬೇಕು. ಅದೇ ನಂಗೆ ಬೇಜಾರು. ಈಗ ಆಡಿಷನ್ ಮಾಡ್ತಾ ಇದ್ದೀನಿ, ಒಬ್ಬ ಯಾರಾದ್ರೂ ದೊಡ್ಡ ವ್ಯಕ್ತಿ ಕರಿಬೇಕು. ಇವಾಗ ಒಂದ್ 40ರಿಂದ 50 ವರ್ಷ ಏಜ್ ಆಗಿರ್ಬೇಕು ಅವ್ರಿಗೆ. ಎಲ್ರಿಗೂ ಏಜ್ ಆಗ್ಬಿಟ್ಟೈತೆ, ಏನ್ ಮಾಡ್ಬೇಕು, ಯಾರು ಕರಿಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ಹಾ ಆಯ್ತು, ನೀವೇ ಬಾ ಬಾ, ಕೈ ಎತ್ತಲ್ವ ಇವಾಗ, ಬಾ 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 ಬಾ. ಏಯ್ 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 ಏಯ್, ಏನ್ ಹಿಂಗೆ ಜಂಪ್ ಮಾಡ್ಬಿಟ್ಟು ಹೋಗ್ಬಿಟ್ಟ ಬಾಲಿ? ದಿನಾ ಬರ್ತಾವ. ಏನಿನ ಹೆಸರು?
ಮಣಿಕಂಠ.
ಮಣಿಕಂಠ. ಇದು ಮಣಿ, ಈಗ ಕಂಠದ ಹತ್ರ ಇಟ್ಕೊಂಡೆ ಮಣಿಕಂಠ. ನೀನೇ ಮಣಿಕಂಠ. ಯಾಕೆ ಬಂದೆ?
ನೀವು ಕರೆದ್ರಿ ಬಂದೆ.
ಕರೆದ ತಕ್ಷಣ ಬರ್ತಾನೆ, ನಾಚಿ ಆಗಲ್ವ ನಿಂಗೆ? ಮೈಲಿ, ನೀನ್ ಏನ್ ಓದ್ತಾ ಇದೀಯಾ?
ನಾನು ಈಗ ಹೋಮ್ ಕ್ರೆಡಿಟ್ ಫೈನಾನ್ಸ್ನಾಗ ಕೆಲಸ ಮಾಡ್ತಾ ಇದ್ದೀನಿ.
ಆ
ಹೋಮ್ ಕ್ರೆಡಿಟ್ ಹೋಮ್ ಅಪ್ಲಯನ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಂಗಂದ್ರೇನು?
Home appliances, TV, fridge, washing machines, EMI.
ಹೌದಾ? ಮದ್ವೆ ಆಗೈತಾ?
ಇನ್ನೂ ಇಲ್ಲ ಸರ್.
ಯಾಕಾಗಿಲ್ಲ?
ಹುಡುಗಿ ಫಿಕ್ಸ್ ಆಗಿದ್ದಾಳೆ, ಇನ್ನೂ ಮನೇಲಿ ಒಪ್ಪಿಲ್ಲ.
ಯಾಕೆ ಒಪ್ಪಿಲ್ಲ?
ಇನ್ನೂ ಸೆಟ್ಲ್ ಆಗಿಲ್ಲಲ್ಲ, ಅದಕ್ಕೆ ಒಪ್ಪಿಲ್ಲ.
ಏನ್ ಸೆಟ್ಲ? ಸುಡುಗಾಡ ಸೆಟ್ಲ್ ಆಗ್ಬೇಕಾ? ಆ ಯಾಕೆ ಒಪ್ಪಿಲ್ಲ?
ಸೆಟ್ಲ್ ಆಗಿಲ್ಲ, ಅದಕ್ಕೆ ಒಪ್ಪಿಲ್ಲ. ಗೌರ್ಮೆಂಟ್ ಜಾಬ್ ಬೇಕಂತೆ.
ನಮ್ಮ ಹುಡುಗರು ಪ್ರಾಬ್ಲಮ್ ಎಷ್ಟವ್ರಿ. ಹುಡುಗರು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆನ ಹೆಗಲ ಮೇಲೆ ಎತ್ಕೊ ಹುಟ್ಟಿರೋರು ನಾವು. ಮೀಸೆ ಬರೋಕ್ಕಿಂತ ಮುಂಚೆನೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತರ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತರ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತರ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ. ಲವ್ ಮ್ಯಾರೇಜ್ ಆಗೋದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗೋದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗಿ ಅನಡ ಮಗ ಬಂದು ಅಂಕಲ್ ಅಂತ ಕರೀತಾರೆ. ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗು ನಗ್ತಾ ಬದುಕ್ತಾ ಇರ್ತವೆ. ಗಂಡು ಮಕ್ಳು ಸಾಯೋವರೆಗೂ ಬೇರೆಯವ್ರ ಖುಷಿಗೋಸ್ಕರ ಬದುಕ್ತಾ ಇರ್ತಾನೆ, ಅವನೇ ಗಂಡು ಮಕ್ಳು. ಅಲ್ಲ, ನೈಟ್ ಹೊತ್ತು ಕೂಲಿಂಗ್ ಗ್ಲಾಸ್ ಹಾಕತಿದ್ರಲ್ಲ ನೀವು, ಯಾಕೆ ಹಾಕತಿದ್ದೀರಾ? ನೈಟ್ ಹೊತ್ತು ಕೂಲಿಂಗ್ ಗ್ಲಾಸ್ ಬೇಕಾ ನಿಮ್ಗೆ? ಬನ್ನಿ ಇಲ್ಲಿ ಮೇಲೆ, ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ ಇಲ್ಲಿ. ಓ ಬೇಡ ಬೇಡ, ಫುಲ್ ಟೈಟ್. ನೀವು ಬನ್ನಿ ಬನ್ನಿ. ಏನು ನೀವು ಬನ್ನಿ.
ಬರ್ರಿ ಅಣ್ಣ, ಅವ್ರು ಕರೆಯೋದೇ.
ಅಲ್ಲ, ಒಂದ್ 40-50 ವರ್ಷ ಅವ್ರು ಯಾರು ಆಡಿಷನ್ ಮಾಡ್ತಾ ಇದೀನಿ, ಯಾರು ಬರೋದೇ ಇಲ್ಲ ಇಲ್ಲಿಗೆ. ಆ ಏ ಆ ತರದವ್ರು ಬೇಡ ನಮ್ಗೆ, ಒಂದ್ ಸ್ವಲ್ಪ ಏಜ್ ಆಗಿರೋರು ಬೇಕು. ಅವ್ರ ಆಡಿಷನ್ ಮಾಡ್ತಾ ಇದೀವಿ ನಾವು, ಯಾರು ಇಲ್ವಾ ಇಲ್ಲಿ?
ಎಲ್ಲಿ? ಏ ನೀವು ಬನ್ನಿ, ನೀವು ಕೈ ಎತ್ತರಲ್ಲ ನೀವು. ಹಲೋ ಹಲೋ, ಬನ್ನಿ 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 ಬನ್ನಿ, ನಿಮ್ಗೆ ವೇಟ್ ಮಾಡ್ತಾ ಇದ್ದೆ. ನೀನು ಹೋಲ, ನೀನು ಹೋಲ. ಓ thank you, ಹೋಗು. ಅಯ್ಯೋ, ನಾನೇನು ಹುಡುಗಿನ ತಪ್ಕೋಕೆ? ಹೋಗ, ಆಯ್ತು ಹೋಗು. ಫೋಟೋ ಆಯ್ತು ಹೋಗು. ಇಲ್ಲಿ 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 ಈ ಕಡೆ ಬನ್ನಿ ದೊಡ್ಡವರೇ. ಎಲ್ಲ ಅಲ್ಲೆಲ್ಲ ಹೋಗ್ತಿದ್ದೀರ? ಏ ಏನ್ರಿ ಇವರು ರಾಜ, ಬನ್ನಿ ಮೇಲೆ. ಯಾರು? ಏ ಏ ಏ ಏ, ಹುಷಾರು ಹುಷಾರು ಹುಷಾರು. ಈಗ ಬಂದ್ರು ನೋಡಿ, ದೊಡ್ಡವರು ಬರಬೇಕು. ಏನ್ ನಿಮ್ಮ ಹೆಸರು?
ಮಾಂತಪ್ಪ.
ಮಾಂತಪ್ಪ. ಮದ್ವೆ ಆಗಿದ್ಯಾ?
ಮದುವೆ ಆಗಿ 50 ವರ್ಷ,
ಮದುವೆಗೆ 50 ವರ್ಷ ಆಯ್ತಾ? ನಿಮ್ಗೆ ಎಷ್ಟು ವರ್ಷ?
72.
72. ಮದ್ವೆ ಆಗಿದ್ಯಾ? ಯಾಕಾದ್ರಿ?
ಸಂಸಾರ ಮಾಡಕ್ಕ.
ಸಂಸಾರ ಮಾಡ್ತಾ ಇದ್ದೀರಾ?
ಹೌದ್ರಲ್ಲ,
ಯಾಕೆ ಮಾಡ್ತಾ ಇದ್ದೀರಾ?
ಬದುಕಿಗಾಗಿ.
ಬದುಕಿಗಾಗಿ. ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ?
Arrange marriage. Arrange marriage.
Love ಮಾಡಿಲ್ವಾ?
ಮದುವೆ ಆದ್ಮೇಲೆ ಲವ್ ಮಾಡೋದು.
ಏಯ್ ಏಯ್, ಅದಕ್ಕೆ ಹೇಳುದು ಉತ್ತರ ಕರ್ನಾಟಕದವರೆಲ್ಲ ಹುಲಿಗಳು ಅಂತ. ಬನ್ನಿ ಸರ್ ಇಲ್ಲಿ, ಈ ಕಡೆ ಬನ್ನಿ. ಈಗ ಚಾನ್ಸ್ ಸಿಕ್ಕರೆ ಲವ್ ಮಾಡ್ತೀರಾ?
ಎಲ್ಲ ಮುಗಿದದ್ದೇನೈತ್ರಿ ಲವ್
ಏನೆಲ್ಲ ಮುಗ್ದಾಯ್ತು?
ಪ್ರೀತಿ ಮಾಡೋದು ಮೊಮ್ಮಕ್ಕಳನ್ನ
ಇವಾಗ ನಾನ್ ಕೇಳ್ತದ್ದು ಇಷ್ಟೇ, ಯಾವ್ದಾರ ಹುಡುಗಿ ಸಿಕ್ಕರೆ ಲವ್ ಮಾಡ್ತೀರಾ?
ಸಾಧ್ಯ ಇಲ್ಲ,
ಸುಮ್ಮನೆ ಮಾಡಿ.
ಅದು ಬೇಕಾಗಿಲ್ಲ. ನಾಟಕ ಮಾಡ್ಬೋದು ಭಾಳ ಆದ್ರೆ.
ಅದಕ್ಕೆ ಹೇಳ್ತಿರೋದು, ಆಡಿಷನ್ ಮಾಡ್ತಾ ಇದ್ರೆ ನಾಟಕ ಮಾಡಿ, ಆಕ್ಟಿಂಗ್ ಮಾಡಿ. ಮಾಡ್ತೀರಾ?
ಓ ಎಸ್,
ಕರೆ ನಮ್ಮ ಹುಡುಗಿ ಕರೀರಿ ಫಸ್ಟ್. ಎಲ್ಲೇ ಅವ್ರ ಹುಡುಗಿ? ಈಗ ಬ್ಯೂಟಿಫುಲ್ ಹುಡುಗಿ ಬರ್ತಾಳೆ, ಸ್ಟೈಲ್ ಆಗಿ ಹೋಗ್ಬಿಟ್ಟು ಪ್ರಪೋಸ್ ಮಾಡ್ಬೇಕು ನೀವು. ಮಾಡ್ತೀರಾ?
ಸ್ವಲ್ಪ ಹೊಸ ಹೊಸ ಕಾರ್ಯಕ್ರಮ
ಏ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗವಳ ಹುಡುಗಿ.
ನೋಡ್ರಿ. ಅವ್ರು ಸಣ್ಣವರು, ನಾವು ದೊಡ್ಡವರು, ನಾವು ದೊಡ್ಡವರು.
ಅವಳು ಸಣ್ಣವಳ, ನೋಡಿಕೊಳ್ಳೆ ಪುರಿ ಮೂಟೆ ಇದ್ದಂಗ ಅವಳ ಸಣ್ಣವಳ, ಮಂಡಕ್ಕಿ ಮೂಟೆ.
ಅವ್ರು ಆಕ್ಟಿಂಗ್ ಮಾಡವ್ರು.
ಈಗ ಏನ್ ಗೊತ್ತಾ ಸೀನು, ನಿಮ್ ಕೈಲೇ ಆಕ್ಟಿಂಗ್ ಮಾಡಿಸ್ತಾ ಇದ್ದೀನಿ, ನೀವು ಸ್ಟೈಲಾಗಿ ನಡ್ಕೊಂಡ್ಬಿಟ್ಟು ಅವ್ರು ಪ್ರಪೋಸ್ ಮಾಡ್ಬೇಕು. ಮಾಡ್ತೀರಲ್ವಾ? ಏ ರೆಡಿ ರೆಡಿ ರೆಡಿ, ಸ್ಟೈಲ್ ಹಂಗ್ ನಡಿಬೇಕು, ಸ್ಟೈಲು. ಅಯ್ಯೋ, ನಾನು ಇನ್ನು ಆಕ್ಷನ್ ಹೇಳ್ಬೇಕು. Ready, action.
ಏನ್ ಹೆರಿಗೆ ಆಸ್ಪತ್ರೆಗೆ ಹೋಗ್ತಿದ್ದೀರ? ಇದೇನಿದು? ಆ ಸ್ಟೈಲು ಸ್ಟೈಲು ಸ್ಟೈಲ್ ಆಗಿ ನಡಿಬೇಕು.
ವಯಸ್ಸದ.
ಸ್ಟೈಲ್ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಸ್ಟೈಲ್ ಆಗಿ ನಡೀರಿ. ಒಂದು ಸ್ಟೈಲ್ ಇರ್ಬೇಕು. ರೆಡಿ ರೆಡಿ, ಹಾ ಆಕ್ಷನ್. ಪೈಲ್ಸ್ ಆಗೈತಾ? ಪೈಲ್ಸಾ?
ಮೊಳಕಾಲು ನೋವು. ನೀಲ್ ಮೊಳಕಾಲು.
ಮೊಳಕಾಲ್ನವಾ? ಆಯ್ತು, ಈಗ ಸ್ಟೈಲ್ ಆಗಿ ನಡೀತಾರೆ, ಸ್ಟೈಲ್ ಆಗಿ ನಡ್ರಿ. ಆಯ್ತು, ರೆಡಿ. ಹಾ ಜೋಪಿಗೆ ಹಿಂಗೆ ಹಿಂಗೆ. ಹಾ ಜೋಪ್ ತೂತಿಲ್ಲ ತಾನೆ? ತೂತಾ? ಹಾ ರೆಡಿ ರೆಡಿ ಆಕ್ಷನ್. ಹಾ ನಾನು ಹುಡುಗಿನ, ಹುಡುಗಿ ಅಲ್ಲಿ ತಾನೇ ಇರೋದು, ಅವ್ರಿಗೆ ತಾನೇ ಹೇಳಬೇಕು. ಆ ಅವ್ರ ಹತ್ರ ಹೋಗಿ ಫಸ್ಟ್, ಅವ್ರ ಹತ್ರ ಹೋಗಿ, ಅವ್ರ ಹತ್ರ ಹೋಗಿ.
ನಿಮ್ ಜೊತೆ ಮಾತಾಡ್ಲಕ್.
ಬನ್ನಿ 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 ಬನ್ನಿ, ಸ್ಟೈಲಿಂಗ್ ನಡ್ಕೊ ಬನ್ನಿ, ಸ್ಟೈಲಾಗಿ ಬನ್ನಿ. ಹಾ
ಹಲೋ,
ಹಲೋ ಹಲೋ, ಪ್ರಪೋಸ್ ಮಾಡ್ರಿ ಫಸ್ಟು, ಪ್ರಪೋಸ್ ಮಾಡಿ ಅಣ್ಣ. ಹಾ ಮಾಡಿ ಅಣ್ಣ.
ಸ್ವಲ್ಪ ಅಸಾಧ್ಯ ಕೆಲಸ ಅದು ಬರೋದು.
ಹೇಳಿ ಹೇಳಿ, ಏನ್ ಬೇಕು ನಿಮ್ ಮುನ್ಸಲ್ಲಿ ಏನೈತೆ ಅದ್ ಹೇಳಿ ಅಷ್ಟೇ.
ಬೇಡ ಬೇಡ ರೀ, ಯಾಕಂದ್ರ ಅಷ್ಟ ನಾ ನಿಮ್ ಜೊತೆ ಮಾತಾಡ್ಬೇಕಂತ ಬಂದವ.
ಏನ್ ಮಾತಾಡಿದ್ರಿ? ನಾನು ಹುಡುಗಿನ ಲವ್ ಮಾಡ್ತೀರಾ? ಲವ್ ಮಾಡಿ ಅಣ್ಣ.
ಏನಾದ್ರೂ ನಿಮ್ ಜೊತೆಗೆ ಏನಾದ್ರೂ ಸ್ವಾರಸ್ಯಕರ ವಿಷಯ ನಟನೆ ಬಗ್ಗೆ ಹೇಳ್ತಾರ.
ಇಲ್ಲ ಇಲ್ಲ ಸಾರು ತುಂಬಾ ಪಾಪ ಎಕ್ಸೈಟ್ಮೆಂಟ್ ಆಗ್ಬಿಟ್ಟವ್ರಿ. ಡ್ಯಾನ್ಸ್ ಮಾಡ್ತಾರ ಹೋಗ್ಲಿ? ಡ್ಯಾನ್ಸು, ಏ ಡ್ಯಾನ್ಸು ಇಲ್ಲ. ಇವ್ರಿಗೆ ಲವ್ ಅಂದ್ರೆ ಮುಂಚೆನೆ ಗೊತ್ತಾಗ್ಬಿಡುತ್ತೆ. 10 ವರ್ಷಕ್ಕೆ ಸೂಪರು, 20 ವರ್ಷಕ್ಕೆ ಪವರು, 30 ವರ್ಷಕ್ಕೆ ಶುಗರು, 40 ವರ್ಷಕ್ಕೆ ಪ್ರೆಷರು, 50 ವರ್ಷಕ್ಕೆ ಡಮಾರು. ಅದಕ್ಕೆ ಯಾಕೆ ಬೇಕು ಲವ್ವರು ಅಲ್ವಾ? ನೀವು ಹೋಗಿ, ನೀವು ಪರವಾಗಿಲ್ಲ. ಒಂದ್ ಸ್ಕಿಟ್ ಮಾಡುವ, ಒಂದ್ ಸ್ಕಿಟ್ ಮಾಡುವ ಕಾಮಿಡಿ. ಫಸ್ಟ್ ನಾಟಕ ಆಗಲಿ, ಆಮೇಲೆ ಬರ್ತೀನಿ, ಒಂದು ಸ್ಕಿಟ್ ಮಾಡ್ತೀನಿ. ಅಲ್ಲಿವರೆಗೂ ನಾ ಏ ಬೇಡ ಫಸ್ಟ್, ಇಲ್ಲ ನೀವು ಎದ್ದೋಗ್ಬಿಡ್ತೀರ ನಂಗೆ ಗೊತ್ತು, ಜಾಸ್ತಿ ಜನ ಇದ್ದೀರಾ. ನಾನು ಬರ್ತೀನಿ, ನಾಟಕ ಮಾಡ್ತೀನಿ. ಆ ಗಗನ ಯಾರು? ಯಾರು ಗಗನ? ಅವಾಗಿಂದ ಗಗನ ಗಗನ ಅಂತ ಇದ್ದೀರಿ, ಯಾರು ನಿನ್ನ ಹಳೆಡವ್ವ? ಆ ನೋಡು, ಪ್ರೀತಿಗೆ ಕಣ್ಣೀರ್ ಹಾಕೋದ್ ಬದಲು ಎಣ್ಣೆಗೆ ತಣ್ಣೀರ್ ಹಾಕೋದ್ ಮೇಲು ಅಂತ ದೊಡ್ಡವರು ಹೇಳ್ಬಿಟ್ಟವ್ರೆ. ಅದಕ್ಕೆ ಯಾಕೆ ನೀನ್ ಲವ್ ಲವ್ ಅಂತ ಸಾಯ್ತೀಯ? ಯಾವಾಗ್ಲೂ ಗಗನ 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 ಬದಲು ನೀನ್ ಬರೋದು ಇಲ್ಲ ತಾನೇ? ಸುಮ್ಮನಿರು. ಒಂದು ಸ್ಕಿಟ್ ಮಾಡುವ, ಫಸ್ಟ್ ನಾಟಕ ಕಂಟಿನ್ಯೂ ಆಗ್ಲಿ, ನಾಟಕ ಮುಗಿದ ಮೇಲೆ ನಾಟಕ ಮಧ್ಯದಲ್ಲಿ ಬರ್ತೀನಿ, ಒಂದು ಸ್ಕಿಟ್ ಮಾಡ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ. Thank you, thank you so much.